Hotel Om residency ಒಂದು ಪರಿಪೂರ್ಣ ರೆಸಿಡೆನ್ಸಿ. ಪಾರ್ಟಿ ಮತ್ತು ಮನೋರಂಜನೆಗಾಗಿ ಉತ್ತಮ ಸ್ಥಳಾವಕಾಶ. ಕಾನ್ಫರೆನ್ಸ್ ಹಾಲ್, ಫ್ಯಾಮಿಲಿ ಡೈನಿಂಗ್, ಗುಣಮಟ್ಟದ ಆಹಾರ, ಅಲ್ಪೋಪಹಾರ, bar lawn, AC deluxe, super deluxe ರೂಮ್ಗಳು. Open garden ಸೌಲಭ್ಯ. ಮಿರಜ್ ಮೈಶಾಳ್ ರೋಡ್, ಓಂ ಪೆಟ್ರೋಲಿಯಂ ಹತ್ತಿರ, ವಿಜಯನಗರ್, ಮೈಶಾಳ್, ತಾಲೂಕಾ ಮಿರಜ್, ಜಿಲ್ಲಾ ಸಾಂಗ್ಲಿ. ಸಂಪರ್ಕ 9049014171 ಮತ್ತು 9975438171. ದಾಖಲೆಯ ಬಿಸಿಲು, ಕೈ-ಕೊಟ್ಟ ಕರೆಂಟ್, ಹೈರಾಣಾದ ಬಾವನಸೌದತ್ತಿ ಗ್ರಾಮಸ್ಥರು. ಈ ಸಲದ ಬೇಸಿಗೆಯಲ್ಲಿ 40ರಿಂದ 41 ಸೆಂಟಿಗ್ರೇಡ್ನಷ್ಟು ತಾಪಮಾನ ರಾಯಬಾಗ್ ತಾಲೂಕಿನಲ್ಲಿ ದಾಖಲಾಗಿದ್ದು, ಬೇಸಿಗೆಯ ಧಗೆ ಪ್ರತಿ ಸಲದಗಿಂತ ಈ ಸಲ ಹೆಚ್ಚಾಗಿಯೇ ಇದೆ. ಈ ಮಧ್ಯೆ ಸಮರ್ಪಕ ವಿದ್ಯುತ್ ಪೂರೈಕೆ ಇಲ್ಲದೆ ಜನರು ಫ್ಯಾನ್, ಎಸಿ, ಕೂಲರ್ಗಾಗಿ ಪರದಾಡುವ ಸ್ಥಿತಿ ಬಾವನಸೌದತ್ತಿಯಲ್ಲಿ ನಿರ್ಮಾಣವಾಗಿದೆ. ಗ್ರಾಮದ ತೋಟ್ಪಟ್ಟಿಗಳಾದ ಜಕ್ಕಣ್ಣ ಜಗೋಜೆ ತೋಟದಲ್ಲಿ 150 ಮನೆಗಳು ಮತ್ತು ಚೌಗ್ಲಿ ತೋಟದಲ್ಲಿ 100 ಮನೆಗಳಿವೆ. ಇವುಗಳಿಗೆ ಸುಮಾರು ವರ್ಷಗಳಿಂದ ನಿರಂತರ ಜ್ಯೋತಿ ಪೂರೈಕೆ ಇಲ್ಲ. ಈ ತೋಟಗಳಲ್ಲಿ ಸರಿಸುಮಾರು 250ಕ್ಕಿಂತ ಹೆಚ್ಚು ಮನೆಗಳಿವೆ. ಇಲ್ಲಿ ನಿರಂತರ ವಿದ್ಯುತ್ ಬೇಕೆಂದು ಜನರು ಹಲವು ವರ್ಷಗಳಿಂದ ಧ್ವನಿ ಎತ್ತುತ್ತಲೇ ಬಂದಿದ್ದಾರೆ. ಆದರೆ ಯಾವುದೇ ಬದಲಾವಣೆಗಳು ಆಗಿಲ್ಲ. ಈ ತೋಟಗಳಿಗೆ ವಿದ್ಯುತ್ ಪೂರೈಕೆ ಸಂಪೂರ್ಣ ಇಲ್ಲವೆಂದೇನಿಲ್ಲ, ವಿದ್ಯುತ್ ಸಂಪರ್ಕ ಇದೆ. ಆದರೆ ವಿದ್ಯುತ್ ಯಾವಾಗ ಬರುತ್ತದೆ, ಯಾವಾಗ ಹೋಗುತ್ತದೆ ಎಂಬುದು ಗೊತ್ತಿಲ್ಲ. ನದಿ ತೀರದ ಬೋರ್ವೆಲ್ ಹಾಗೂ ಪಂಪ್ಸೆಟ್ಗಳಿಗಾಗಿ ಪೂರೈಕೆಯಾಗುವ ವಿದ್ಯುತ್ ಇಲ್ಲಿಯೂ ಕೂಡ ಪೂರೈಕೆಯಾಗುತ್ತದೆ. ಆದರೆ ಮನೆಗಳಿಗೆ ನಿರಂತರ ವಿದ್ಯುತ್ನ ಅವಶ್ಯಕತೆ ಇದೆ ಎಂಬುದು ಅಲ್ಲಿಯ ಜನರ ಬೇಡಿಕೆಯಾಗಿದೆ. ಈ ತೋಟಗಳಲ್ಲಿ ಈಗಾಗಲೇ 10 ಟ್ರಾನ್ಸ್ಫಾರ್ಮರ್ಗಳಿವೆ. ತ್ರಿಪೇಸ್ ಹಗಲು ವೇಳೆ 3 ಗಂಟೆ, ರಾತ್ರಿ ವೇಳೆ 3 ಗಂಟೆ ಹಾಗೂ ರಾತ್ರಿ ಹೊತ್ತಿಗೆ ಸಿಂಗಲ್ ಪೀಸ್ ಕರೆಂಟ್ ನೀಡಲಾಗುತ್ತಿದೆ. ಆದರೆ ಬೇಸಿಗೆಯಲ್ಲಿ ರಾತ್ರಿ ಇಡೀ ಕರೆಂಟೇ ಇರೋದಿಲ್ಲ. ವಿದ್ಯುತ್ ಇಲ್ಲದೆ ಜನರು ಬೇಸಿಗೆ ಧಗೆಯಿಂದ ಪರದಾಡುತ್ತಿದ್ದಾರೆ. ಚಿಕ್ಕ ಮಕ್ಕಳು, ವೃದ್ಧರು, ರೋಗಿಗಳ ಪಾಡಂತೂ ಕೇಳುವುದೇ ಬೇಡ. ಅವರ ಸ್ಥಿತಿ ನೀರಿನಿಂದ ಹೊರತೆಗೆದ ಮೀನುಗಳಂತಾಗಿದೆ. ವಿದ್ಯಾರ್ಥಿಗಳ ಗೋಳಂತೂ ಕೇಳುವವರೇ ಇಲ್ಲ. ಸಮರ್ಪಕ ಬೆಳಕಿನ ವ್ಯವಸ್ಥೆ ಇಲ್ಲದೆ ವಿದ್ಯಾರ್ಥಿಗಳು ಗೋಳಾಡುತ್ತಿದ್ದಾರೆ. ಪರೀಕ್ಷೆ ಸಮಯದಲ್ಲಿ ಅನಿವಾರ್ಯವಾಗಿ ಗ್ರಾಮದ ಸಹಪಾಠಿಗಳ ಮನೆಗಳಿಗೆ ತೆರಳಿ ಅಲ್ಲಿ ಮರಳುವಂತಾಗಿದೆ.
ರಾತ್ರಿ ಹೊತ್ತಿಗೆ ಹುಳುಗಳು, ಹಾವುಗಳು ಅಡ್ಡಾಡುತ್ತಿದ್ದು ಜನರಲ್ಲಿ ಭಯದ ವಾತಾವರಣ ನಿರ್ಮಾಣವಾಗಿದೆ. ಅಷ್ಟೇ ಅಲ್ಲದೆ ರಾತ್ರಿ ಸೊಳ್ಳೆಗಳ ಕಾಟ ವಿಪರೀತವಾಗಿದೆ. ಆದ್ದರಿಂದ ಸಂಬಂಧಪಟ್ಟ ಅಧಿಕಾರಿಗಳು, ಜನಪ್ರತಿನಿಧಿಗಳು ಇತ್ತ ಗಮನ ಹರಿಸಿ ತಕ್ಷಣ ನಿರಂತರ ವಿದ್ಯುತ್ ನೀಡಬೇಕೆಂದು ಸಾರ್ವಜನಿಕರ ಆಗ್ರಹವಾಗಿದೆ.
ಚೆತ್ತಾಕ ಲೈಟ್ ಇಲ್ರಿ, ಬೆಳತಾಕ ಲೈಟ್ ಇಲ್ರಿ. ಹುಡುಗರು ಸಣ್ಣ ಹುಡುಗರು ಚಡ್ಪಡ್ಸಕದಾವ್ರಿ. ಅವಕ್ಕೆ ಏನ್ ಮಾಡೋದು ಯಾರು ಲೈಟ್ ಇಲ್ದಾರ ನಿರಂತರ ಜೊತೆ ಊರಾಗ ಮಾಡಿದ್ರು ತಾಟ್ಕೊಟ್ಟಿಲ್ಲ ಏನಿಲ್ರಿ. ಎಷ್ಟು ಇದು ಮನುಷ್ಯ ತರಸ್ ಹಾಕಾಗಿದ್ರಿ. ಈಗ ಇದು ವಯಸ್ಸು ಅದಾರ ಇದು ಅದಾರ ಹುಡುಗರಿಗೆ ಅಂದಾಕ ತರಾಸ್ ಆಕೈತಿ. ಹೆಂಗೆ ಏನ್ ಮಾಡೋದು ನೋಡ್ರಿ ನೀವು ಜರ. ಈಗ ಊರಾಗ ಕೊಡಿದ್ರೆ ತಾಟ್ಕೊಟ್ಟು ಕೊಟ್ಟಿಲ್ರಿ.
KEB ಅಧಿಕಾರಿಗಳಿಗೆ ಈ ತೋಟಪಟ್ಟಿ ಲೈನ್ದವ್ರ ನಿರಂತರ ಜ್ಯೋತಿ ತಂದು ಕೊಡಬೇಕಾಗಿ ಕೇಳ್ಕೊತಾ ಇದ್ದೇವೆ. 150 ಮನೆಗಳದಾವ್ರಿ. ಮತ್ತು ಇಲ್ಲಿ ಏನೂ ಲೈಟ್ ಪ್ರಾಬ್ಲಮ್ ಭಾಳ ಐತ್ರಿ. ಹುಡುಗರ ಅಭ್ಯಾಸ ಆಗೋತು, ಮುದುಕರಿಗೆ ಗಾಳಿ ಇಲ್ಲ ಏನಿಲ್ಲ, ಬಿಸಿಲಾಗ ಭಾಳ ಕೆಟ್ಟ ತ್ರಾಸ ಆಕೈತ್ರಿ. ಇಲ್ಲಿ ಹಗಲಿ ಭೀ ಲೈಟ್ ಇಲ್ಲ, ರಾತ್ರಿ ಭೀ 2 ತಾಸು ಕೊಡ್ತಾರೋ ಉಳ್ದು ತೆಗಿತಾರೋ. ಅದಕ್ಕೆ ಇಲ್ಲಿ ಭಾಳ ತೊಂದರೆ ಆಕೈತ್ರಿ. ನೀವು ನೋಡಿ ಏನ್ರ ಮಾಡಿ ಇಲ್ಲಿ ಭಾಳ ಮಂದಿಗೆ ತ್ರಾಸ ಆಕೈತ್ರಿ. ನೀವು ದಯವಿಟ್ಟು ಥಾಟ್ ಲೈನ್ಗೆ ನಿರಂತರ ಜ್ಯೋತಿ ಏನ್ರ ಮಾಡಿ ತಂದು ಕೊಡ್ಬೇಕಾಗಿ ಕೇಳ್ಕೊತಾ ಇದ್ದೇವೆ.
ನಮಸ್ಕಾರ ಕಿವ ಹತ್ತಿರದವ್ರಿಗೆ. ನಮಗೆ ಲೈಟ್ ಇಲ್ರಿ ಅಲ್ರಿ, ಮತ್ತು ರೀ ಲೈಟ್ ಕೊಡ್ರಿ ನಮಗೆ ರೀ. ನಮಗೆ ಅಭ್ಯಾಸ, ನಮಗೆ ರಾತ್ರಿ ಡಾನ್ಸ್ ಕಡಕವ್ರಿ, ಲೈಟ್ ಇಲ್ರಿ. ಅಭ್ಯಾಸ ಎಲ್ಲ ಆಗವಾತ್ರಿ. ಪೇಪರ್ನಾಗ ಹೆಂಗೆ ಪಾಸ್ ಆಗೋದ್ರಿ?
ಈ ಕುರಿತು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ರಾಮಚಂದ್ರ ಖಾಟೆ ಮಾತನಾಡಿ, ತೋಟ್ಪಟ್ಟಿಗಳಲ್ಲಿ ವಾಸಿಸುವ ಜನರ ವಿದ್ಯುತ್ ಪೂರೈಕೆಯ ಸಮಸ್ಯೆ ನಮ್ಮ ಗ್ರಾಮ ಪಂಚಾಯಿತಿಯ ಗಮನಕ್ಕೂ ಬಂದಿದೆ. ಇಲಾಖೆಗೆ ಸಾಕಷ್ಟು ಬಾರಿ ಮನವಿ ಸಲ್ಲಿಸಲಾಗಿದೆ, ಯಾವುದೇ ಪ್ರಯೋಜನವಾಗಿಲ್ಲ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಈ ಸಮಸ್ಯೆಗೆ ಸ್ಪಂದಿಸಬೇಕೆಂದು ಹೇಳಿದ್ದಾರೆ.
ಇನ್ನು ರಾಯಬಾಗ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆನಂದ್ ನಾಯಕ್ ಮಾತನಾಡಿ, ಬಾವನಸೌದತ್ತಿ ಗ್ರಾಮಕ್ಕೆ ಹೊಂದಿಕೊಂಡಿರುವ ಈ ತೋಟಗಳಿಗೆ ವಿದ್ಯುತ್ ಪೂರೈಕೆ ಆಗಬೇಕೆಂಬ ಮನವಿ ಬಂದಿದೆ. ಅಧಿಕಾರಿಗಳಿಗೆ ಅದನ್ನು ಕಳಿಸಿ ಪರಿಶೀಲಿಸಿ ವಿದ್ಯುತ್ ನೀಡುವ ವ್ಯವಸ್ಥೆ ಮಾಡಲಾಗುವುದು ಎಂದಿದ್ದಾರೆ. Punch ನ್ಯೂಸ್ಗಾಗಿ ಬಾವನಸೌದತ್ತಿಯಿಂದ ಸಂತೋಷ್ ಗಿರಿ.